ಹಾಯ್ ಎಲ್ಲೋ ಎಲ್ಲ ಕನ್ನಡ ಜನತೆಗೂ ನಮಸ್ಕಾರ. ಇನ್ನೇನು ನಾವು ಇಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾ ಇರೋ IPL ನಾಳೆಯಿಂದನೇ ಶುರು ಆಗ್ತೈತೆ. ಇನ್ಮೇಲೆ ಎಲ್ಲರೂ ನನಗೆ ಗೊತ್ತಿರೋ ಥರ ಬೆಟ್ಟಿಂಗೋಸ್ಕರ ಅವು ಇವು ಅಂತ ಹೇಳ್ಬಿಟ್ಟು ಯಾವ್ಯಾವ ಆ್ಯಪ್ಸ್ಗೋಸ್ಕರ ಎಲ್ಲ ಸರ್ಚ್ ಮಾಡ್ತಾ ಇರ್ತೀರಾ. ಅಂಥದ್ರಲ್ಲಿ ವಿನ್ಜೋ ಆಗಿರ್ಬೋದು, ಡಾಬಾ ಬೆಟ್ಸ್ ಆಗಿರ್ಬೋದು, MPL Pro, My 11 Circle, Dream11, ಈ ಥರ ಬೇಜಾನ್ ಆ್ಯಪ್ಸ್ ಇದ್ದಾವೆ. ಈ ಡ್ರೀಮ್ 11 ಅಲ್ಲಿ ಇವಾಗ ಏನು 11 ಜನಕ್ಕೆ 1 ಕೋಟಿ ರೂಪಾಯಿ first prize, second prize, third prize, ಈ ಥರ ಫಸ್ಟಿಂದ ಹಿಡಿದು 10ನೇವರೆಗೂ 10 ಜನಕ್ಕೆ ಪ್ರೈಸ್ ಮನಿಯಾಗಿ ಕೊಡ್ತಾ ಇದ್ದಾರೆ. ಮಹೇಂದ್ರ ತಾರ್ ಅನ್ನೋದು ಪ್ರೈಸ್ ಜೊತೆಗೆ 10 ಜನಕ್ಕೆ ಸಿಗ್ತಾ ಐತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಈ ಡ್ರೀಮ್ 11 ಅವರು ಇಷ್ಟು ದುಡ್ಡನ್ನ ಎಲ್ಲಿಂದ ಕೊಡ್ತಾರೆ, ಎಲ್ಲಿಂದ ಬರ್ತಾ ಐತೆ ಇವ್ರಿಗೆ ದುಡ್ಡು ಅನ್ನೋದು ನೋಡೋದಾದ್ರೆ, ನೋಡಿ ಇಲ್ಲಿ ಕಾಣಿಸಿದೆಯಲ್ಲ, 1,62,97,262 ಜನ ಒಂದು ಕಾಂಟೆಸ್ಟ್ ಬಂದು, ಅಂದ್ರೆ ಇವ್ರು ಕೊಡ್ತಾ ಇರೋದು ಬರೀ 75 ಕೋಟಿ ಮಾತ್ರ ಕೊಡ್ತಾ ಇರೋದು. ಟೋಟಲ್ ಆಗಿ ಎಲ್ಲ ಲೆಕ್ಕ ಹಾಕಿದ್ರೆ ಕಾಂಟೆಸ್ಟ್ ಅಲ್ಲಿ ಜಾಯ್ನ್ ಆಗೋದಕ್ಕೆ ಒಂದು ಟೀಮ್ ಬಂದು 59 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ 1 ಕೋಟಿ 62 ಲಕ್ಷ ಚಿಲ್ಲರೆ ಜನ ಜಾಯ್ನ್ ಆದ್ರೆ 96 ಕೋಟಿ 15 ಲಕ್ಷ ಚಿಲ್ಲರೆ ಆಗುತ್ತೆ ಅಮೌಂಟ್ ಬಂದ್ಬಿಟ್ಟು. ಅದ್ರಲ್ಲಿ ಇವ್ರು ಕೊಡ್ತಾ ಇರೋಂಥದ್ದು ಬರೀ 75 ಕೋಟಿ ಮಾತ್ರ. 75 ಕೋಟಿ ಕೊಟ್ರು 21 ಕೋಟಿ 15 ಲಕ್ಷ ಚಿಲ್ಲರೆ ಅಷ್ಟು ಅಮೌಂಟ್ ಅನ್ನೋದು ಇವರು ಉಳಿಸ್ತಾ ಹೋಗ್ತಾ ಇದಾರೆ. ಈ ತರ ಇದ್ದಾಗ ಯಾಕೆ ಕೊಡಲ್ಲ 11 ಜನಕ್ಕೆ ಒಂದೊಂದು? ಇದೇ ತರ ಎಷ್ಟು ಕಾಂಟೆಸ್ಟ್ಗಳು ನಡೀತಾ ಇರ್ತವೆ ನೋಡ್ತಾ ಇದೀರಲ್ಲ. ಒಂದು ಮ್ಯಾಚ್ಗೆ ತುಂಬಾ ಅಂದ್ರೆ ತುಂಬಾ ಕಾಂಟೆಸ್ಟ್ಗಳನ್ನೋದು ನಡೀತಾ ಇರ್ತವೆ. ಇವ್ರಿಗೆ ಏನಿಲ್ಲ ಅಂದ್ರೂ ಮಿನಿಮಮ್ ಆಗಿ ಹೇಳ್ತಾ ಇದ್ದೀನಿ, ಮಿನಿಮಮ್ ಆಗಿ ಏನಿಲ್ಲ ಅಂದ್ರೆ ಒಂದು ಮ್ಯಾಚ್ಗೆ ಬಂದು ಕನಿಷ್ಠ 30ರಿಂದ 35 ಕೋಟಿ, ಎಷ್ಟು ಹೇಳು, 30ರಿಂದ 35 ಕೋಟಿ ಅನ್ನೋದು ಒಂದೊಂದು ಮ್ಯಾಚ್ಗೆ ಇವರು ಉಳಿಸ್ತಾ ಹೋಗ್ತಾ ಇದ್ದಾರೆ. ನಾವು ಆವರೇಜ್ ಆಗಿ ಟೋಟಲ್ ಮಾಡೋದಾದ್ರೆ IPL ಅಲ್ಲಿ 10 ಟೀಮ್ ಇರ್ತವೆ. ಅದು ಒಂದೊಂದು ಟೀಮು 14 14 ಮ್ಯಾಚ್ ಆಡಿದ್ರು 140 ಮ್ಯಾಚ್ಗಳಾಗ್ತವೆ. ಇದೇ ತರ ಡ್ರೀಮ್ 11 ಅವರು ಒಂದು ಮ್ಯಾಚಿಗೆ 35 ಕೋಟಿ ಆವರೇಜ್ ತಗೊಂಡ್ರು 140 ಮ್ಯಾಚ್ಗೆ 4,900 ಕೋಟಿ ಅನ್ನೋದಾಗುತ್ತೆ. ಏನೋ ಇದು ಫುಲ್ ಪ್ರಾಫಿಟ್ ಮಾತ್ರನೇ, ಫುಲ್ ಅಂದ್ರೆ ಎಲ್ಲ ಹೋಗಿ ಮಿಗ್ಲುವಂತ ಪ್ರಾಫಿಟ್ 4,900 ಕೋಟಿ. ಹಂಗಾದ್ರೆ ಇಷ್ಟೊಂದೆಲ್ಲ ಟರ್ನ್ ಓವರ್ ಅನ್ನೋದು ಆಗ್ತಾ ಇದೆಯಲ್ಲ ಒಂದು ಸೀಸನ್ ಅಲ್ಲೇ, ಇದು ಹಂಗಾದ್ರೆ ಫೇಕ್ ಅಂತ ಅನ್ನೋದಾದ್ರೆ ಇದು ದೇವರಾಣೆ ಫೇಕ್ ಅಂತೂ ಅಲ್ವೇ ಅಲ್ಲ. ನಾವು ಆವ್ರೇಜ್ ಆಗಿ ಲೆಕ್ಕ ಹಾಕಿದ್ದಕ್ಕೆ ಇಷ್ಟೆಲ್ಲ ಆಯ್ತು. ಬರೀ ಏನು ಒಂದು ಕಾಂಟೆಸ್ಟ್ ಅಲ್ಲಿ ಬಂದ್ಬಿಟ್ಟು ಇಂಥವು ಎಷ್ಟು ನಡೀತಾ ಇರ್ತವೆ, ದಿನಕ್ಕೆ ಎಷ್ಟು ಗೇಮ್ಗಳು ನಡೀತಾ ಇರ್ತವೆ ಹೇಳು, ಎಷ್ಟು ದುಡ್ಡು ಅನ್ನೋದು ಇದಕ್ಕೆ ಪ್ರಾಫಿಟ್ ಅನ್ನೋದು ಆಗ್ತಾ ಇರ್ಬೋದು ಇವ್ರಿಗೆ. ಇಷ್ಟೆಲ್ಲ ಪ್ರಾಫಿಟ್ ಆಗ್ತಾ ಇದ್ರೆ ಇದು ಫ್ರಾಡ್ ಅಂತ ಹೇಳಲ್ಲ ನಾನು. ಯಾಕಂದ್ರೆ ಆಲ್ರೆಡಿ ಇದರಿಂದ ಅಮೌಂಟ್ ಎಲ್ಲರಿಗೂ ಬರ್ತಾ ಇದೆ. ಅಂದ್ರೆ ಅದೃಷ್ಟ ಅನ್ನೋದು ಇರ್ಬೇಕು, ಪಕ್ಕ ನಿಂದೆ ಅನ್ನೋ ಒಂದು ದಿನ ಅಂತ ಬಂದಾಗ ಪಕ್ಕ ಅನ್ನೋದು ಅಮೌಂಟ್ ಅನ್ನೋದು ನಂದೇ ಬರುತ್ತೆ. ಟ್ಯಾಕ್ಸ್ ಸಮೇತ ಅಷ್ಟೇ, ನಾವು ಗೆದ್ದಿರೋ ಅಮೌಂಟ್ ಅಲ್ಲೇ ಟ್ಯಾಕ್ಸ್ ಸಮೇತ ಕಟ್ ಆಗುವಂಥದ್ದು ಇದರಲ್ಲಿ.
ಇದನ್ನೆಲ್ಲ ಏನಕ್ಕಪ್ಪ ಹೇಳ್ತಾ ಇದೀನಿ ಅಂದ್ರೆ, ತುಂಬಾ ಜನ ಫ್ರಾಡು ಫ್ರಾಡು ಅಂತ ಹೇಳ್ತಿದಾರಲ್ಲ, ಇದು ಫ್ರಾಡ್ ಅಲ್ಲ, ಪಕ್ಕಾ ಪ್ಯೂರ್ ಬಿಸ್ನೆಸ್ ಇದು. ಯಾರೇ ಆಗ್ಲಿ ಪ್ರಾಫಿಟ್ ಇಲ್ದಿರ ಬಿಸ್ನೆಸ್ ಅನ್ನೋದು ಮಾಡಲ್ಲ. ಬಿಸ್ನೆಸ್ ಅಂತೆಲ್ಲ ಯಾವ್ದೇ ಕೆಲ್ಸನೂ ಮಾಡಲ್ಲ. ಅಂತದ್ರಲ್ಲೂ ಇವರು ಒಂದೊಂದ್ ಮ್ಯಾಚ್ ಅಲ್ಲಿ ಎಷ್ಟೆಷ್ಟು ಲಾಭ ತಗೊಂತಾ ಇದಾರೆ ಅಂತ ಹೇಳಿ ಗೊತ್ತಲ್ಲ. ಇಂಥವು ದಿನಕ್ಕೆ ಎಷ್ಟು ನಡೀತವೆ, ವರ್ಷಕ್ಕೆ ಎಷ್ಟು ನಡೀತವೆ, ಎಷ್ಟು ಇನ್ಕಮ್ ಅನ್ನೋದು ಇವ್ರಿಗೆ ಜನರೇಟ್ ಅನ್ನೋದು ಆಗ್ತಾ ಇರುತ್ತೆ. ಪಕ್ಕ ಬಿಸ್ನೆಸ್ ಅನ್ನೋದು ಮಾಡ್ತಾ ಇದಾರೆ. ಯಾಕಂದ್ರೆ ನಾನು ತುಂಬಾ ವರ್ಷಗಳಿಂದ ಆಡ್ತಾ ಇದ್ದೀನಿ. ನಾನು ತುಂಬಾ ಸಲಿ ಕ್ಲೋಸ್ ವರ್ಗೂ ಹೋಗಿದ್ದೀನಿ, ಮತ್ತೆ ಅದು ಬಂದಿಲ್ಲ. ಅಮೌಂಟ್ ಬಂದಿದೆ, ಆದ್ರೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಈ ತರ ಯಾವ್ದು ಬಂದಿಲ್ಲ. ಸ್ಮಾಲ್ ಲೀಗ್ಸ್ ಅಲ್ಲಿ ಬಂದಿದಾವೆ, ಗ್ರ್ಯಾಂಡ್ ಲೀಗ್ಸ್ ಅಲ್ಲಿ ಬಂದಿಲ್ಲ. ನೋಡ್ತಾ ಇದೀರಲ್ಲ, 97% ಆ ತರ ತುಂಬಾ ತುಂಬಾದ್ರಲ್ಲಿ. ಆದ್ರೆ ಯಾವ್ದ್ರಲ್ಲೂ ಗ್ರ್ಯಾಂಡ್ ಲೀಗ್ ಅಲ್ಲಿ ದೊಡ್ಡ ಅಮೌಂಟ್ ಇದುವರೆಗೂ ಗೆದ್ದಿಲ್ಲ. ಈ ಸೀಸನ್ ಅಲ್ಲಾದ್ರೂ ಗೆಲ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂತಾ ಇದೀನಿ. ನೋಡೋಣ ಏನಾಗ್ತಿತ್ತು. ಇದೇ ತರ ತುಂಬಾ ಜನ ಟ್ರೈ ಮಾಡ್ತಾ ಇದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈ IPL season full ರೋಚಕ ಅಂದ್ರೆ ರೋಚಕವಾಗಿರ್ಬೇಕು ಅಂತ ಹೇಳ್ಬಿಟ್ಟು ನನ್ನಲ್ಲಿ ತುಂಬಾ ಆಸೆ ಐತೆ. ನೋಡೋಣ, ಈ ಸಲ ಮೊದಲನೇ ಮ್ಯಾಚ್ ನಡೀತಾ ಇದೆಯಲ್ಲ, ಯಾವ್ದು RCB ಮತ್ತು CSK. ನಿಮ್ಗೆ ಯಾರು ಗೆದ್ರೆ ಚೆನ್ನಾಗಿರತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಈ IPL season ಅಲ್ಲಾದ್ರೂ ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಕೋರ್ಕೊಂತಾ ಇದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರ ಪ್ರತಿಯೊಬ್ಬರಿಗೂ ಜೈ ಹಿಂದ್.